ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ, ಹಾಗೆ ನಿಮ್ಮ ಪ್ರೋತ್ಸಾಹವನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದ್ರೆ, ಇಂದಿನ ಸಂಚಿಕೆಯಲ್ಲಿ ಒಂದು ಪುಸ್ತಕದ ಪರಿಚಯವನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮಗೆಷ್ಟು ಹಣ ಬೇಕು ಅಂತ ಹೇಳಿ ಅನಂತ ಹುದೆಂಗಜೆ ಅವರು ಬರೆದಂತ ಒಂದು ಪುಸ್ತಕದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದನ್ನ ವೀರಲೋಕ ಪಬ್ಲಿಕೇಶನ್ ಮೂಲಕ ಹೊರಗಡೆ ತಂದಿದ್ದಾರೆ. ಪುಸ್ತಕದ ಒಂದು ಮಾಹಿತಿಯನ್ನ ನೀವು ಪುಸ್ತಕವನ್ನು ಪಡ್ಕೊಬೇಕು ಅಂತಂದ್ರೆ ನವಕರ್ನಾಟಕ ಪ್ರಕಾಶನದ ಒಂದು ವೆಬ್ಸೈಟ್ ಜಾಲತಾಣದಲ್ಲಿ ಹೋಗಿ ಈ ಒಂದು ಪುಸ್ತಕನ ಖರೀದಿ ಮಾಡಬಹುದು. ನಿಮಗೆಷ್ಟು ಹಣ ಬೇಕು ಈ ಪುಸ್ತಕ ಸಾಮಾನ್ಯವಾಗಿ ಒಂದು ಶೀರ್ಷಿಕೆಯನ್ನು ನೋಡಿದ್ರೆ ನಿಮಗೆ ಏನ್ ಅನ್ಸ್ಬೋದು ಅಂತಂದ್ರೆ, ನಿಮಗೆ ಯಾವುದೋ ಶೇರ್ ಮಾರ್ಕೆಟ್ ಬಗ್ಗೆ ಅಥವಾ ಬಿಟ್ಕಾಯಿನ್ ಬಗ್ಗೆ ಅಥವಾ ಮ್ಯೂಚುವಲ್ ಫಂಡ್ ಬಗ್ಗೆ ಅಥವಾ ಬೇರೆ ಬೇರೆ ರೀತಿಯಾದಂತಹ ಚಿಂತನೆಗಳು ಬರ್ಬೋದು. ಹಣವನ್ನು ಹೇಗೆ ಜಾಸ್ತಿ ಮಾಡಬೇಕು ಅನ್ನುವಂಥ ವಿಚಾರದ ಬಗ್ಗೆ ನಿಮ್ಮ ಆಲೋಚನೆ ಮೂಡಬಹುದು. ಆದರೆ ಈ ಒಂದು ಪುಸ್ತಕ ಏನಿದೆ, ನಿಮಗೆಷ್ಟು ಹಣ ಬೇಕು ಅನ್ನೋದನ್ನ ಲೇಖಕರು ಆದಂತಹ ಅನಂತ ಹುದೆಂಗಜೆ ಅವರು ಏನ್ ಮಾಡಿದ್ದಾರೆ ಅಂದ್ರೆ, ತಮ್ಮ ಒಂದು ಅಂಕಣ ಬರಹಗಳನ್ನ ಅವರು ಎಲ್ಲೆಲ್ಲೆಲ್ಲ ಅವರು ವೃತ್ತಿಯಲ್ಲಿ ಅವರು ಪತ್ರಿಕೋದ್ಯಮದಲ್ಲಿ ಇರೋದ್ರಿಂದ ಅವರ ಒಂದು ಮಾಹಿತಿಗಳನ್ನ ಅವರ ಒಂದು ಹಲವಾರು ದಿನಪತ್ರಿಕೆಗಳಿಗೆಲ್ಲ ಅವರ ಅಂಕಣ ಬರಹವನ್ನು ಬರೆದಿರ್ತಾರೆ. kannada ಮಾಣಿಕ್ಯ ಅನ್ನುವಂತಹ ಒಂದು ಪತ್ರಿಕೆಗೆ ಬರೆದಂತಹ ಹಲವಾರು ಅಂಕಣ ಬರಹಗಳನ್ನೆಲ್ಲ ಸಹ ಒಗ್ಗೂಡಿಸಿ ಈ ಒಂದು ಪುಸ್ತಕದಲ್ಲಿ ಹೊರತರಲಾಗಿದೆ. ಇವರು ಪತ್ರಿಕೋದ್ಯಮದಲ್ಲಿ ಹಲವಾರು ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಮಾಡಿ ಸಲ್ಲಿಸಿರ್ತಾರೆ. ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಪತ್ರಿಕೆಗಳಲ್ಲಿ ಸಹ ಹಲವಾರು ರೀತಿಯಾದಂತಹ ಬರವಣಿಗೆಗಳನ್ನ, ಬರಹಗಳನ್ನ ಬರೆದಿರ್ತಾರೆ ಅನ್ನುವಂಥ ವಿಚಾರ. ಉದಯವಾಣಿಗೆ ಸಹ ಅವರು ತಮ್ಮ ಒಂದು ಕೊಡುಗೆ, ತಮ್ಮ ಒಂದು ಸೇವೆಯನ್ನ ಸಲ್ಲಿಸಿರ್ತಾರೆ ಅನ್ನುವಂಥ ವಿಚಾರ. ನಿಮಗೆಷ್ಟು ಹಣ ಬೇಕು ಅನ್ನುವಂಥದ್ರಲ್ಲಿ ಮುಖ್ಯವಾಗಿ ಈ ಒಂದು ಪುಸ್ತಕದಲ್ಲಿ ಸುಮಾರು 40 ಅಧ್ಯಾಯಗಳಿದೆ. 40 ಅಧ್ಯಾಯಗಳು 40 ವಿಶಿಷ್ಟವಾದಂತಹ ಬರಹಗಳು ಅಂತಾನೆ ಹೇಳ್ಬೋದು. ಅದರಲ್ಲಿ ನಮ್ಮ ದೇಶದ ಆಗಿನ ಒಂದು ಸಮಯದಲ್ಲಿ ಅಂದ್ರೆ ಡಿಮಾನಿಟೈಸೇಷನ್ ಆದಾಗ ಏನಾಯಿತು ನಮ್ಮ ದೇಶದಲ್ಲಿ ಅನ್ನುವಂಥ ವಿಚಾರ ಆಗಿರ್ಬೋದು. ಹಾಗೆ ಡಿಮಾನಿಟೈಸೇಷನ್ ಅಂತ ಆದ ಬಳಿಕ ಆದಂಥ ಬದಲಾವಣೆಗಳು, GST ಬಂದಾಗ ಆದಂಥ ಬದಲಾವಣೆಗಳಾಗಿರ್ಬೋದು, ಕೊರೋನಾದ ಒಂದು ಅಳಲಾಗಿರ್ಬೋದು, ಕೊರೋನಾದಲ್ಲಿ ಆದಂಥ ಆರ್ಥಿಕ ಮುಗ್ಗಟ್ಟಾಗಿರ್ಬೋದು, ಸ್ವತಃ ಲೇಖಕರಿಗೆ ಸಹ ಸಾಲದಲ್ಲಿ ಸಿಲುಕಿಕೊಂಡಾಗ ಅವರು ಹೊರಬಂದಂತಹ ರೀತಿ ಹೇಗೆ, ಕ್ರೆಡಿಟ್ಗೆ ಸಂಬಂಧಪಟ್ಟಂತೆ ಅದರಲ್ಲೂ ಸಾಲಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಆಗಿರ್ಬೋದು, ಮನೆ ಖರೀದಿಯ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ಅಥವಾ ಮನೆ ಬಾಡಿಗೆಗೆ ಹೋದಂತ ಸಂದರ್ಭದಲ್ಲಿ ಅವರು ಪಟ್ಟಂತ ಅನುಭವಗಳಾಗಿರ್ಬೋದು. ಹಾಗೆ ಇನ್ನೂ ಹಲವಾರು ವಿಷಯಗಳನ್ನ ತಮ್ಮ ಒಂದು ಬರವಣಿಗೆಯಲ್ಲಿ, ತಮ್ಮ ಒಂದು ಬರಹಗಳ ಮೂಲಕ ಓದುಗರಿಗೆ ಅವರು ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಅದರಲ್ಲೂ ಉಳಿತಾಯಕ್ಕೆ ಸಂಬಂಧಪಟ್ಟಂತ ಅಲ್ಲಲ್ಲಿ ಕೆಲ ಅಧ್ಯಾಯಗಳಲ್ಲಿ ಅವರು ಮಾಹಿತಿನ ಹೇಳ್ತಾ ಹೋಗ್ತಾರೆ. ಹೇಗೆ ಉಳಿತಾಯ ನಮ್ಮ ಜೀವನಕ್ಕೆ ಬಹಳ ಮುಖ್ಯ, ಯಾವ ರೀತಿ ಸರ್ಕಾರಗಳು ಹಲವಾರು ಉಳಿತಾಯದ ಯೋಜನೆಗಳನ್ನ ತಂದಿದೆ, ಆ ಒಂದು ಉಳಿತಾಯದ ಯೋಜನೆ ಮೂಲಕ ಹೇಗೆ ಮಧ್ಯಮ ವರ್ಗದವರು ಮತ್ತೆ ತುಂಬಾ ಆರ್ಥಿಕವಾಗಿ ಹಿನ್ನೆಲೆಯಲ್ಲಿರುವಂತಹ ಜನಸಮೂಹವು ಹೇಗೆ ಈ ಸರ್ಕಾರಿ ಯೋಜನೆಗಳನ್ನ, ಉಳಿತಾಯ ಯೋಜನೆಗಳನ್ನ, ಮುಖ್ಯವಾಗಿ ಪೋಸ್ಟ್ ಆಫೀಸ್ ಉಳಿತಾಯದ ಒಂದು ನಿಧಿಗಳನ್ನೆಲ್ಲ ಹೇಗೆ ಪಡ್ಕೊಬಹುದು, ಅದು KYP ಆಗಿರ್ಬೋದು, KVP ಅಂತ ಕರೆಯಲ್ಪಡುವಂತಹ ಕಿಸಾನ್ ವಿಕಾಸ್ ಪತ್ರ ಆಗಿರ್ಬೋದು, NSC ಆಗಿರ್ಬೋದು, ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು, ಮತ್ತೆ ಪೋಸ್ಟ್ ಆಫೀಸ್ಗೆ ಸಂಬಂಧಪಟ್ಟಂತಹ ಇತರೆ ಹೂಡಿಕೆಯ ಅಥವಾ ಉಳಿತಾಯದ ಒಂದು ನಿಧಿಗಳ ಕುರಿತಾದಂತಹ ಮಾಹಿತಿನ ಹಂಚಿಕೊಂಡಿರ್ತಾರೆ. ಹಾಗೆ ತಮ್ಮ ಒಂದು ಪ್ರವಾಸಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಕೆಲವೊಂದು ಬರಹಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ದೂದ್ ಸಾಗರ್ ಜಲಪಾತದ ಒಂದು ವೀಕ್ಷಣೆಗೋಸ್ಕರ ಅವರು ಪಟ್ಟಂತಹ ಶ್ರಮ, ಹಾಗೆ ಗೋವಾದಲ್ಲಿ ಯಾವ ರೀತಿ ಕಸಿನೋಗಳು ತಮ್ಮ ಒಂದು ಹಣ ಬಾಕುತನವನ್ನ ಹೇಗೆ ಅದು ನಡ್ಸ್ಕೊಳ್ತಾ ಹೋಗ್ತದೆ ಅನ್ನುವಂಥ ವಿಚಾರ, ಅದರಲ್ಲಿ ಹೇಗೆ ಜನರು ನೊಣದಂತೆ ಒಂದು ಸಕ್ಕರೆ ಪಾಕಕ್ಕೆ ಸಿಕ್ಕಿದಂತಹ ನೊಣದಂತೆ ಹೇಗೆ ತಮ್ಮ ಹಣವನ್ನೆಲ್ಲ ಕಳ್ಕೊಳ್ತಾರೆ ಅನ್ನುವಂಥ ವಿಚಾರ, ಈ ಜೂಜಿಗೆ ಗುರಿಪಟ್ಟು ಅನ್ನುವಂಥ ಮಾಹಿತಿನ ಹೇಳ್ಕೊಂತ ಹೋಗ್ತಾರೆ, ನೀಡ್ತಾ ಹೋಗ್ತಾರೆ. ಅದೇ ರೀತಿ ಆರ್ಥಿಕವಾಗಿ ಸಹ ನಮ್ಮ ದೇಶದ ಒಂದು ವಸ್ತುಸ್ಥಿತಿ ಹೇಗಿದೆ, ನೆಲೆಗಟ್ಟು ಹೇಗಿದೆ, ಈ ಕಳೆದ 10 ವರ್ಷದಲ್ಲಿ ಆದಂಥ ವಿಷಯಗಳನ್ನ ಸಹ ಅಲ್ಲಲ್ಲಿ ಬಿತ್ತನೆ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಏನಾಗಿದೆ ಅನ್ನೋದು ನಮಗೆ ಗೊತ್ತಿದೆ 10 ವರ್ಷದಲ್ಲಿ, ಇದರಲ್ಲಿ ಹೇಳೋದೇನು ಹೊಸದಾಗೇನಿಲ್ಲ. ಆದರೂ ಸಹ ಹಲವಾರು ವಿಷಯಗಳನ್ನು ಅವರು ಅದರಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಆಮೇಲೆ ಅದನ್ನ ಹೊರತುಪಡಿಸಿ ನೋಡೋದಾದ್ರೆ ಕೃಷಿಗೆ ಸಂಬಂಧಪಟ್ಟಂತೆ ರೈತರುಗಳು ಹೇಗೆ ಆಲೆ ಮನೆಗಳಲ್ಲಿ ಒಂದು ಸಕ್ಕರೆ ಕಾರ್ಖಾನೆಗಳಿಗೆ ಆಗಿನ ಕಾಲಘಟ್ಟದಲ್ಲಿ ಕಬ್ಬನ್ನು ಕೊಡಲಾಗ್ತಿತ್ತು, ಈಗ ಅದೇ ಕಬ್ಬುಗಳನ್ನ ಇಟ್ಕೊಂಡು ಆಲೆ ಮನೆಗಳ ಮೂಲಕ ಜೋನಿ ಬೆಲ್ಲವನ್ನ ಹೇಗೆ ತಯಾರಿಕೆ ಮಾಡ್ತಾರೆ ಅನ್ನುವಂಥ ವಿಷಯ, ಅದರ ಒಂದು ಅನುಭವಗಳನ್ನ ಅವರು ನೀಡ್ತಾ ಹೋಗ್ತಾರೆ. ಈ ರೀತಿ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಅನುಭವಗಳನ್ನೆಲ್ಲ ಅವರು ಒಂದು ಕಡೆ ಅವರು ತಮ್ಮ ಪತ್ರಿಕೆಗಳಲ್ಲಿ ಬರೆದಂತಹ ಬರವಣಿಗೆಗಳನ್ನೆಲ್ಲ ಸಹ ಒಗ್ಗೂಡಿಸಿಬಿಟ್ಟು ಈ ಒಂದು ವೀರಲೋಕ ಪುಸ್ತಕದ ಒಂದು ಪಬ್ಲಿಕೇಶನ್ ಮುದ್ರಣದ ಮೂಲಕ ಈ ಒಂದು ಪುಸ್ತಕ ಹೊರಬಂದಿದೆ. ನಿಮಗೆಷ್ಟು ಹಣ ಬೇಕು ಅನ್ನುವಂಥ ಈ ಒಂದು ಪುಸ್ತಕ ಇದು. ನಿಮಗೆಷ್ಟು ಹಣ ಬೇಕು ಅನಂತ ಹುದೆಂಗಜೆ ಅವರ ಒಂದು ಪುಸ್ತಕದ ಒಂದು ಪರಿಚಯ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಅವರು ಹೇಳಿದಂತಹ ಒಂದು ಅಧ್ಯಾಯಗಳಲ್ಲಿ ನನಗೆ ಹೇಳಿದಂತಹ ಒಂದು ವಿಷಯ ಒಂದು ಹೇಳಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ಈ ಸೆಕೆಂಡ್ ಹ್ಯಾಂಡ್ ಕಾರಿಗೆ ಸಂಬಂಧಪಟ್ಟಂತ ಮಾಹಿತಿನ ಅವರು ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ. ಅದರ ಬಗ್ಗೆ ಮಾಹಿತಿ ನಾವು ಪಡ್ಕೊಬೋದು ಇದರಲ್ಲಿ. ಹಾಗೆ ಬಾಳ ಸಂಜೆ ಪಯಣಕ್ಕೆ ಬೇಕು ಸಿದ್ಧತೆ ಅನ್ನುವಂಥ ಒಂದು ವಿಷಯವಾಗಿರಲಿ, ತೆರಿಗೆಯನ್ನು ಉಳಿಸಿ ಬಡ್ಡಿನ ಗಳಿಸಿ ಅನ್ನುವಂಥ ಅಧ್ಯಾಯ ಆಗಿರ್ಬೋದು, ಇವೆಲ್ಲ ಸ್ವಲ್ಪ ತುಂಬಾ ಉಪಯುಕ್ತಕರ ಮಾಹಿತಿ ಕೊಡ್ತು. ಅದೇ ರೀತಿ ಬ್ಯಾಂಕಿಂಗಿಗೆ ಸಂಬಂಧಪಟ್ಟಂತೆ ಮಹಾ ವಿಲೀನ ಅನ್ನುವಂಥ ಒಂದು ವಿಷಯಕ್ಕೆ ಒಂದು ಅಧ್ಯಾಯವನ್ನು ಬರೆದಿದ್ದಾರೆ. ಅದರಲ್ಲಿ ಬ್ಯಾಂಕ್ಗಳು ಹೇಗೆ ವಿಲೀನಗೊಳ್ಳಿತು, ಆ ವಿಲೀನ ಆದಂತಹ ಒಂದು ಪ್ರಕ್ರಿಯೆಯಲ್ಲಿ ಬ್ಯಾಂಕ್ ತುಂಬಾ ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ವಿವರಣೆನ ಅವರು ಹೇಳ್ತಾ ಹೋಗ್ತಾರೆ. ಅದರಲ್ಲಿ ನನಗೆ ಸ್ವಲ್ಪ ಆಕ್ಷೇಪ ಇದೆ. ಯಾಕೆ ಅಂತಂದ್ರೆ ಹೊಸದಾಗಿ ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಯಾವಾಗ ಬ್ಯಾಂಕ್ಗಳು ವಿಲೀನ ಆಗುತ್ತೋ ಇರುವಂತಹ ಉದ್ಯೋಗಿಗಳನ್ನೇ ಇಟ್ಕೊಂಡು banks ಮ್ಯಾನೇಜ್ ಮಾಡ್ಕೊಂತ ಹೋಗುತ್ತೆ ಹೊರತು ಹೊಸದಾಗಿ ಬೇಡಿಕೆ ಸೃಷ್ಟಿಯಾಗಲ್ಲ. ಡಿಮ್ಯಾಂಡ್ ಸೃಷ್ಟಿ ಆಗದೆ ಇರೋದ್ರಿಂದ ಏನಾಗುತ್ತೆ, ಹೊಸದಾಗಿ ಉದ್ಯೋಗ ಅವಕಾಶಗಳು ಸಿಗೋದಿಲ್ಲ. ಹೊಸದಾಗಿ ಉದ್ಯೋಗ ಅವಕಾಶಗಳು ಸಿಗೋದಿಲ್ಲ ಅಂದಾಗ ತುಂಬಾ ಜನ ಅಲ್ಲಿ ನಿರುದ್ಯೋಗದ ಒಂದು ಸಮಸ್ಯೆಗೆ ಅವರು ತುತ್ತಾಗ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಬ್ಯಾಂಕ್ ವಿಲೀನಗಳ ಒಂದು ಸೆಂಟ್ರಲೈಸೇಷನ್ ಆಫ್ the banks ಅನ್ನುವಂಥ ಒಂದು ಪ್ರಾಸೆಸ್ ಅಲ್ಲಿ ಆಗುವಂಥ ಒಂದು ಪ್ರಕ್ರಿಯೆ. ಅದರ ಬಗ್ಗೆ ಅವರಿಗೆ ಅದಷ್ಟು ಮಾಹಿತಿ ಇದೆಯಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಆದರೆ ಅವರು ವಿಲೀನದ ಒಂದು ಪ್ರಕ್ರಿಯೆ ಹೇಗಾಯಿತು ಅನ್ನುವಂಥದ್ದನ್ನ, ಆ ಅನುಭವಗಳನ್ನೆಲ್ಲ ಅವರು ಬೇರೆ ಬೇರೆ ರೀತಿಯಲ್ಲಿ ಆಗಿನ ಒಂದು ಕಾಲಘಟ್ಟದಲ್ಲಿ ಈ ಸ್ಟೇಟ್ ಬ್ಯಾಂಕ್ಗಳಲ್ಲಿ ಸ್ಟೇಟ್ ಬ್ಯಾಂಕ್ ವಿಲೀನ ಆದಂಥ ಒಂದು ಮಾಹಿತಿನ ಅವ್ರು ಹೇಳ್ತಾ ಹೋಗ್ತಾರೆ. ಅದರ ಬಗ್ಗೆ ಸಹ ನಮಗೆ ಹಲವಾರು ವಿಷಯಗಳು ಇದರಲ್ಲಿ ನಮಗೆ ಓದೋದಕ್ಕೆ ಸಿಗುತ್ತೆ ಅನ್ನೋಂಥ ವಿಚಾರ. ತುಂಬಾ ಉಪಯುಕ್ತವಾದಂತಹ ಮಾಹಿತಿಗಳು ಅಲ್ಲಲ್ಲಿ ನಮಗೆ ಸಿಗುತ್ತೆ. ಅದರಲ್ಲಿ ಪ್ಯಾನ್ ಕಾರ್ಡ್ ಬಗ್ಗೆ ಮತ್ತೆ ಪ್ಯಾನ್ ಕಾರ್ಡ್ ಇಲ್ಲದೇನೆ ಎಷ್ಟು ರೀತಿ ನಾವು ಹೇಗೆ ನಾವು savings ಮಾಡ್ಬೋದು ಒಂದು ಲಿಮಿಟೇಷನ್ ಅಲ್ಲಿ ಇಟ್ಕೊಂಡು, ಅದರಲ್ಲೂ ಆರ್ಥಿಕ ಒಂದು ಇದರಲ್ಲಿ ಕೆಳಗಿರೋರಿಗೆ ಅದು ಎಷ್ಟು ಉಪಯೋಗ ಆಗುತ್ತೆ ಅನ್ನುವಂಥ ವಿಚಾರ, ಮತ್ತೆ PPF ಕುರಿತಾದಂಥ ಮಾಹಿತಿ, ಸಂಚಿತ ಠೇವಣಿ ಕುರಿತಾದಂಥ ಮಾಹಿತಿ, ಅದೇ ರೀತಿ ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂಥ SCSS scheme ಬಗ್ಗೆ ಅಲ್ಲಲ್ಲಿ ಬರವಣಿಗೆಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ ಓದುಗರಿಗೆ ಲೇಖಕರಾದಂಥ ಅನಂತ ಹುದೆಂಗಜೆ ಅವರು. ನಿಮಗೆಷ್ಟು ಹಣ ಬೇಕು, ನಿಮಗೆ ಹಣ ಬೇಕಾ ಬೇಡವಾ ಅನ್ನೋದನ್ನ ಈ ಒಂದು ಪುಸ್ತಕನ ಕೊಂಡುಕೊಂಡು ನೀವು ಓದಿ ತಿಳ್ಕೊಳ್ಳಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿ ನೀವು ಸಹ ನಿಮ್ಮ ಆರ್ಥಿಕತೆಯಲ್ಲ ನೀವು ಸಹ ಸ್ವಲ್ಪ ಆರ್ಥಿಕತೆಯಲ್ಲಿ ನೀವು ಮೇಲ್ ಬರಬೇಕು ಅಂತ ಆಸೆ ಪಡ್ತೀರಾ ಅಂದ್ರೆ ಈ ಒಂದು ಪುಸ್ತಕ ಓದೋಕ್ಕೆ ಒಂದು ಒಂದು ಪರಿಚಯಸ್ಥ ಒಂದು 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 ಇಂಟ್ರೊಡಕ್ಷನ್ಗೋಸ್ಕರ, ಒಂದು ಪರಿಚಯಕ್ಕೋಸ್ಕರ, ಹಣದ ಬಗ್ಗೆ ಒಂದು ಪರಿಚಯ ನಿಮಗೆ ಮೂಡಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಪುಸ್ತಕನ ನಾನು ಇಲ್ಲಿ ಹೇಳ್ತೀನಿ, ಖರೀದಿ ಮಾಡಿ ಒಮ್ಮೆ ಓದಿ ಅಂತ ಹೇಳಿ. ಕೆಲವೊಂದು ವಿಷಯಗಳಲ್ಲಿ ನಮ್ಮಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಸಹ ಮೂಡ್ಬೋದು ಈ ಒಂದು ಪುಸ್ತಕಗಳನ್ನು ಓದ್ಬೇಕಾರೆ. ಆದರೆ ಈ ಪುಸ್ತಕದಲ್ಲಿ ಕೆಲವೊಂದು ವಿಷಯಗಳನ್ನು ತಿಳ್ಕೊಬೇಕಾರೆ ಅದನ್ನು ಹೊರತುಪಡಿಸಿ ಈ ಒಂದು ಪುಸ್ತಕ ಪ್ರಾರಂಭಿಕ ಹಂತದಲ್ಲಿರೋರಿಗೆ, ಹಣದ ಬಗ್ಗೆ, ಉಳಿತಾಯದ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲದಿದ್ದವರಿಗೆ, ಅಂದ್ರೆ ಹೊಸದಾಗಿ ನೀವು ಉದ್ಯೋಗಕ್ಕೆ ನೀವು ಕಾಲಿಡ್ತಾ ಇದ್ದೀರಾ ಅಥವಾ ನಿಮಗೆ ಒಂದು ರೀತಿಯ ಅನುಭವ ಬೇಕು ಹಣದ ಬಗ್ಗೆ, ಹೇಗೆ ನಿರ್ವಹಣೆ ಮಾಡಬೇಕು, ಯಾವ್ಯಾವ ರೀತಿಯಲ್ಲಿ ನಾವು ಹಣವನ್ನು ಉಳಿಸ್ಬೋದು ಅನ್ನೋ ಬಗ್ಗೆ ಎಲ್ಲ ನೀವು ಮಾಹಿತಿ ಪಡ್ಕೊಬೇಕು ಅಂತ ಆಸಕ್ತಿ ಇದ್ದವರು ಈ ಒಂದು ಪುಸ್ತಕನ ಓದಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋ ನಿಮಗೆ ಇಡಿಸಿದರೆ ಲೈಕ್ ಮಾಡಿ, ಬಹಳಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಅವ್ರಿಗೂ ಸಹ ಈ ಒಂದು ಪುಸ್ತಕದ ಒಂದು ಪರಿಚಯನ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.